ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ ಇವತ್ತಿನ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದ್ರಿ. ಹಬ್ಬ ಹಬ್ಬ ಏನು ಬ್ಯಾಟಿಂಗು, ಏನು ಫೀಲ್ಡಿಂಗು, ಏನು ಬಾಲಿಂಗ್ ಅಂತೀರಾ. ಹೈದರಾಬಾದ್ ಅವರು ಯಾವ ರೀತಿಯಾಗಿ ಗೆದ್ರು, ಹಾಗೇನೆ ಸಂಜು ಸ್ಯಾಮ್ಸಂಗ್ ಅವರು ಇವಾಗ ಸೋತ ನಂತರ ಏನೆಲ್ಲ ಹೇಳ್ತಾರೆ, ಯಾರಲ್ಲಿಂದಾನೆ ಗೆದ್ದಿದ್ದಾರೆ, ಆರ್ ಸಿ ಬಿ ಆಟಗಾರರಿಂದಾನೆ ಗೆದ್ದಿದ್ದಾರೆ, ಯಾವ ರೀತಿಯಾಗಿ ಗೆದ್ದಿದ್ದಾರೆ ಎಂಬ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಕೊನೆವರೆಗೂ ನೋಡ್ತಾ ಇಲ್ಲ ನೀವು, ಹಾಗೆ ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಮಾಡಿದ್ರೇ ವಿಡಿಯೋ ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವತ್ತು ಸಂಜು ಸ್ಯಾಮ್ಸಂಗ್ ಅವರು ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ದುಕೊಳ್ತಾರೆ, ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ, ಹಾಗಾಗಿ ಅದ್ಭುತವಾದಂಥ ಪ್ರದರ್ಶನ ಬರುತ್ತೆ. ಆದರೂ ಕೂಡ ಇಲ್ಲಿ ಹೈದರಾ ಕೊನೆಯಲ್ಲಿ ಸೋಲ್ಬೇಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಮೊದಲೇ ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ತಂಡ ಅವರು ನಿಗದಿತ್ತ ಅಂದ್ರೆ ನೂರ ಎಪ್ಪತ್ತೈದು ರನ್ ಮಾಡ್ತಾರೆ, ಒಂಬತ್ತು ವಿಕೆಟ್ ಕಳೆದುಕೊಂಡು. ಇಲ್ಲಿ ಕ್ಲಾಸನ್ ಅವರು ಫಿಫ್ಟಿ ಬರುತ್ತೆ, ತ್ರೀ ಪಾರ್ಟಿ ಪವರ್ ಪ್ಲೇ ಸಖತ್ತಾಗಿ ಆಡ್ತಾರೆ. ಹದಿನೇಳು ಎಸೆತಗಳಲ್ಲಿ ಅದ್ಭುತವಾದಂಥ ಬ್ಯಾಟಿಂಗು, ಮೂವತ್ತೇಳು ರನ್ ಮಾಡ್ತಾರೆ. ಇವರಿಬ್ಬರು ಒಂದು ಒಳ್ಳೆ ರೀತಿ ಬ್ಯಾಟಿಂಗ್ ಕೂಡ ಆಡ್ತಾರೆ. ಜೈಸ್ ಒಂದು ಅದ್ಭುತವಾದಂಥ ಮತ್ತೆ ಇಲ್ಲಿ ಬೌಲಿಂಗ್ ವಿಭಾಗದಲ್ಲಿ ಚೆನ್ನಾಗಿ ಮಾಡಿದ್ರು ಕೂಡ ಒಳ್ಳೆ ರೀತಿಯಾಗಿ ಸ್ಕೋರ್ ಕಲೆ ಹಾಕುವಲ್ಲಿ ಯಶಸ್ವಿ ಆಗಲಿಲ್ಲ. ಆದರೂ ಕೂಡ ಗೆಲ್ತಾರೆ, ಮೂವತ್ತಾರು ರನ್ಗಳಿಂದ ಗೆಲ್ತಾರೆ ಇವರು. ಅದ್ಭುತವಾದಂಥ ಪ್ರದರ್ಶನ ಕೂಡ ಆಗಿಲ್ಲ ರಾಜಸ್ಥಾನ್ ತಂಡದವರಿಗೆ. ಇಲ್ಲಿ ಜೈಸ್ವಾಲ್ ಮತ್ತು ಜುರೇಲ್ ಬಿಟ್ರೆ ಯಾರು ರನ್ ಮಾಡಲ್ಲ ಅಂತಂದ್ರೆ ಜೈಸ್ವಾಲ್ ಜುರೇಲ್ ಅವರು ಅದ್ಭು ಅದ್ಭುತವಾದಂಥ ಪ್ರದರ್ಶನ. ಒಬ್ಬರು ಇಪ್ಪತ್ತೊಂದು ಎಸೆತಗಳಲ್ಲಿ ನಲವತ್ತೆರಡು ರನ್ ಮಾಡ್ತಾರೆ, ಇನ್ನೊಬ್ಬ ಆಟಗಾರ ಮೂವತ್ನಾಲ್ಕು ಎಸೆತಗಳಲ್ಲಿ ಐವತ್ತೈದು ರನ್ ಮಾಡ್ತಾರೆ. ಇವರು ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಇಲ್ಲಿ ಜುರೇಲ್ ಜುರೇಲ್ ಅವರು ಒಂದು ಅದ್ಭುತವಾದ ಬ್ಯಾಟಿಂಗ್ ಮಾಡ್ತಾರೆ ಕೊನೆಯಲ್ಲಿ. ಇಲ್ಲಿ ಇವರಿಬ್ಬರೇ ಬಿಟ್ರೆ ಮತ್ತೆ ಇಲ್ಲಿ ನೋಡ್ಬೋದು, ಒಟ್ಟಾರೆಯಾಗಿ ನೀವು ಕೂಡ ನೋಡಿರ್ಬೋದು ಒಟ್ಟಾರೆಯಾಗಿ ಇಲ್ಲಿ ರಾಜಸ್ಥಾನದವರು ಇಲ್ಲಿ ಸಂಜು ಸ್ಯಾಮ್ಸಂಗ್ ಅವರು ಹನ್ನೊಂದು ಎಸೆತಗಳಲ್ಲಿ ಹತ್ತು ರನ್ ಮಾಡ್ತಾರೆ. ಓಪನರ್ ಆದಂಥವ್ರು ಹದಿನಾರು ಎಸೆತಗಳಲ್ಲಿ ಹತ್ತು ರನ್ ಮಾಡ್ತಾರೆ. ಹಾಗೆಯೇ ರಿಯಾನ್ ಪರಾಗ್ ಅವರು ಹತ್ತು ಎಸೆತಗಳಲ್ಲಿ ಬರೀ ಆರು ರನ್ ಮಾಡ್ತಾರೆ. ಹಿಟ್ಮೇರ್ ಹತ್ತು ಎಸೆತಗಳಲ್ಲಿ ನಾಲ್ಕು ರನ್ ಮಾಡ್ತಾರೆ. ಅವರು ಕೂಡ ಹತ್ತು ಎಸೆತಗಳಲ್ಲಿ ಆರು ರನ್ ಮಾಡ್ತಾರೆ. ಈ ರೀತಿಯಾಗಿ ಐವತ್ತು ಆರು ಎಸೆತಗಳಂದ್ರೆ ಅಂದ್ರೆ ಐವತ್ತು ಆರು ಎಸೆತದಲ್ಲಿ ಕೇವಲ ಮೂವತ್ತು ಆರು ರನ್ ಮಾಡ್ತಾರೆ. ಯಾರು ಇವರು ಐವ ಒಂಬತ್ತು ಓವರ್ನಲ್ಲಿ ಮೂವತ್ತು ಆರು ರನ್ ಮಾಡ್ತಾರೆ ಅಂದ್ರೆ ಸೋಲೋದಂದ್ರೆ ಸೋತೆ ಸೋಲ್ತಾರೆ ಅಂತ ಹೇಳ್ಬೋದಾಗಿದೆ. ಸಂಜು ಸ್ಯಾಮ್ಸಂಗ್ ಫೇಲ್ ಆದ್ರು ಇವತ್ತು, ಅದರಿಂದನೇ ಸೋತರು ಸೋತರು. ಹಾಗೇನೆ ಒಟ್ಟಾರೆಯಾಗಿ ಇಲ್ಲಿ ಆರ್ ಸಿ ಬಿ ಆಟಗಾರ ಯಾರಪ್ಪ ಅಂದ್ರೆ ಹಳೆಯ ಆಟಗಾರ, ಆರ್ ಸಿ ಬಿ ಹಳೆಯ ಆಟಗಾರ ಶಾಬಾದ್ ಅಹಮದ್ ಅವರು ಒಂದು ಮೇನ್ ಅಂದ್ರೆ ಒಂದು ರನ್ ಹೊಡೆಯೋ ಸಂದರ್ಭದಲ್ಲಿ ಮೂರು ವಿಕೆಟ್ ಕಿತ್ತು ಒಗಿತಾರೆ, ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ತೆಗಿತಾರೆ. ಅದರಿಂದನೇ ಇವತ್ತು ಸೋಲ್ತಾರೆ ಅಂತ ಕೂಡ ಹೇಳ್ತಾ ಹೇಳಿದ್ದಾರೆ. ಹಾಗೇನೆ ಈ ರೀತಿಯಾಗಿ ಮತ್ತೆ ಅಭಿಷೇಕ್ ಶರ್ಮಾ ಕೂಡ ಒಂದು ಅದ್ಭುತವಾದಂಥ ಪ್ರದರ್ಶನ, ಅವರು ಎರಡು ವಿಕೆಟ್ ಇಪ್ಪತ್ನಾಲ್ಕು ರನ್ನು. ಈ ಶಹಬಾಜ್ ಅಹಮದ್ ಸ್ಪಿನ್ ಡಿಪಾರ್ಟ್ಮೆಂಟ್ ಅವರು ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಮೂರು ವಿಕೆಟು, ಹದಿಮೂರು ರನ್ ನೀಡಿ ಇಲ್ಲಿ ಯಾರಂದ್ರೆ ಮೂರು ಓವರ್ನಲ್ಲಿ ಹದಿಮೂರು ರನ್ ನೀಡಿ ನಟರಾಜನ್ ಅವರು ಒಂದು ವಿಕೆಟ್ ತೆಗಿತಾರೆ. ಈ ರೀತಿಯಾಗಿ ಅದ್ಭುತವಾದಂಥ ಚಿಂದಿ ಬಾಲಿಂಗ್ನಿಂದನೇ ಇವತ್ತು ಗೆದ್ದಿದ್ದಾರೆ ಎಸ್ ಆರ್ ಎಚ್ ಅಂತ ಹೇಳ್ಬೋದಾಗಿದೆ. ಮೂವತ್ತಾರು ರನ್ಗಳಿಂದ ಸೋತ ನಂತರ ಇಲ್ಲಿ ಸಂಜು ಸ್ಯಾಮ್ಸಂಗ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಮೊದಲನೇದಾಗಿ ಹೈದರಾಬಾದ್ ಅವರು ಪವರ್ ಪ್ಲೇನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ತ್ರೀ ಪಾರ್ಟಿ ಅವರು ಅವರು ಪವರ್ ಪ್ಲೇನಲ್ಲೇ ಒಂದು ಅತಿ ಮುಂದೆ ಹೋದರು. ನಮ್ಮ ನಮ್ಮ ಆಟಗಾರರು ಪವರ್ ಪ್ಲೇನಲ್ಲಿ ಕೂಡ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಲಿಲ್ಲ. ಇಲ್ಲಿ ಜೈಸ್ವಾಲ್ ಮತ್ತು ಜುರೇಲ್ ಅವರು ಬಿಟ್ಟರೆ ಯಾರು ಅಷ್ಟು ಹೆಲ್ಪ್ ಆಗಿಲ್ಲ ನಮ್ಮ ತಂಡಕ್ಕೆ, ಅದಕ್ಕಾಗಿ ನಾವು ಸೋತೀವಿ ಅಂತ ಕೂಡ ಹೇಳ್ತಾ ಹೇಳ್ತಾ ಇದ್ದಾರೆ. ಹಾಗಾಗಿ ಸಂದೀಪ್ ಶರ್ಮಾ ಅವರು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು ಕೂಡ ಆದರೆ ನಾವು ಗೆಲ್ಲಕ್ಕಾಗಿಲ್ಲ. ಅವರು ಎಲ್ಲ ಇಡೀ ಸೀಸನಲ್ಲಿ ಅದ್ಭುತವಾದಂಥ ಬಾಲಿಂಗ್ ಮಾಡಿದ್ರು, ಅವರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಇಲ್ಲಿಗೆ ನಮ್ಮದು ಆಟ ಮುಗೀತಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಏನಂತಾರೆ ಅಂದ್ರೆ ಮೇನ್ ಆಗಿ ಸೋಲಿಗೆ ಕಾರಣ ಇವತ್ತಿನ ಪಂದ್ಯದಲ್ಲಿ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಂಜು ಸ್ಯಾಮ್ಸಂಗ್ ಅವರು ಏನು ಹೇಳ್ತಾರೆ ಅಂದ್ರೆ ಬಾಲಿಂಗ್ ವಿಭಾಗದಲ್ಲಿ ಚೆನ್ನಾಗಾಯ್ತು ನಮ್ಮ ತಂಡದವರು, ಬ್ಯಾಟಿಂಗ್ ವಿಭಾಗದಲ್ಲಿ ಅಷ್ಟು ಬ್ಯಾಟಿಂಗ್ ಆಡಲಿಲ್ಲ. ಅಂದರೆ ನಾವೆಲ್ಲರೂ ಸೇರಿ ಒಂದು ಅದ್ಭುತವಾದಂಥ ಒಂಬತ್ತು ಓವರ್ ವೇಸ್ಟ್ ಮಾಡಿದ್ವಿ, ಈ ಓವರ್ನಿಂದ ನಾವು ಇವತ್ತು ಸೋತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಏನಂತೀರಿ ಸ್ನೇಹಿತರೆ, ಇವತ್ತು ಸೋಲಿಗೆ ಕಾರಣ ಏನೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್.